है तू साहिल मेरी आंखों में,
तेरे इश्क में दिल है बेखुद।
गुमराही है, है तुमसे मैं दिल है बेखुदी में।
ಚೆನ್ನಾಗಿ ಬಂತು. ತೇರೆ ಇಷ್ಕ್ ಮೇ ಫ್ರೆಶ್ ಬ್ರೀತ್ ತಗೊಂಡ್ರೆ ನಿಮಗೆ ಬ್ರಿಡ್ಜ್ ಮಾಡ್ಲಿಕ್ಕೆ ಬ್ರೀತ್ ಸಿಗುತ್ತೆ.
ಎಕ್ಸಾಕ್ಟ್ಲಿ.
में तू इबादत तू मंजिल है, तू मंजिल
ಅದು ಸ್ಟಾರ್ಟಿಂಗ್ ಹೇ ಓಕೆನಾ? ಪರ್ಫೆಕ್ಟ್. ಇನ್ನೊಂದ್ಸತಿ ಪ್ಲೇ ಮಾಡಿ ಸರ್. ಇದಲ್ಲ, ಇದು ಫಸ್ಟ್ ಫಸ್ಟ್ ಹೇ.
है, तू साहिल मेरी आंखों में है, तू मंजिल मेरी ख्वाबों में।
तू ही तो मेरी रोशनी है, तू ही तो मेरी जिंदगी है, तेरे इश्क में दिल है बेखुदी में। Sir, once more.
ತೂ ಇಬಾದತ್ ತೂ ಮನ್ನತ್ ತೂ ಇನಾಯತ್ ತೂ ಮೊಹಬ್ಬತ್,
तू इबादत, तू मन्नत, तू इनायत, तू मोहब्बत,
ತೂ ಇನಾಯತ್ ತೂ ಮೊಹಬ್ಬತ್
तू इनायत, तू मोहब्बत
ಹೈ ತುಮ್ಸೆ. ಕಂಟಿನ್ಯೂ.
है, तुमसे मेरी राहत है, तुमसे मेरी जन्नत है।
ಬೇರೆ ಮಾಡೋಣ
ತೇರೆ ಬಿನಾಯಿಂದ ಬೇಕು,
ಹಾಂ,
ಬೇಕು.
ಬಟ್ ಅದು ಫಸ್ಟ್ ಮಾತ್ರ ಸೂಪರ್ ಡೂಪರ್ ಹಿಟ್.
ಫಸ್ಟ್ ಹಾಫ್ ಸೂಪರು.
ನಾನು ವಿಶಿಲ್ ಹೊಡಿಬೇಕು ಅನ್ಕೊಂಡೆ, ಬರಲ್ಲ ನಂಗೆ.
ಏ ಸೂಪರ್,
ಇಲ್ಲಿ ನನಗೆ I can ಫೀಲ್ ಒಂದು ಶಾನ್ ಶಾನ್ ಫೀಲ್ ಬರ್ತಾ ಇದೆ ನನಗೆ.
ಇನ್ನೂ ಒಂದು ಟ್ರೈ ಮಾಡ್ಬೋದು ನೀವು ಫಸ್ಟ್ ಅಲ್ಲಿ. ಫಸ್ಟ್ ಅಲ್ಲಿ ಇನ್ನೂ ಒಂದು ಟ್ರೈ
ಏ ಲವ್ಲಿ, thank you.
ಸೂಪರ್.
ಮಾಡ್ಬೋದು ನೀವು.
ಹಾಂ,
जिंदगी है तेरे बिना हर पल गुमराही है।
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ಕುಮಾರ್, ನಿರ್ದೇಶಕ. ಈಗಾಗಲೇ ಬಿಂದಾಸ್ ಗೂಗ್ಲಿ ಅಂತ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ ಸಿನಿಮಾ. ಸೊ ಈಗ ಒಂದು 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 ಒಳ್ಳೆ ಕಾಸಿಂದ ನಾವೊಂದು ಹಿಂದಿ ಸಾಂಗ್ ಮಾಡ್ತಾ ಇದ್ದೀವಿ.
So intention behind is ಒಂದು ರೀಚ್, ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಸಾಂಗ್ಸ್ ಆಗಿರ್ಬೋದು, ಕನ್ನಡ ಸಿನಿಮಾಸ್ ಆಗಿರ್ಬೋದು, ನಮ್ಮದು ರೀಚ್ ತುಂಬ ರಿಸ್ಟ್ರಿಕ್ಟ್ ಆಗ್ತಾ ಇದೆ, ನಮ್ಮ ಟ್ಯಾಲೆಂಟ್, ನಮ್ಮ ಪ್ರತಿಭೆಗಳು. ಸೊ ಹಾಗಾಗಿ ಒಂದು ಒಳ್ಳೆ ಕಾಸಿಂದ ಬರ್ತಾ ಇದ್ದೀವಿ ಈ ಸಾಂಗ್ ಮಾಡಲಿಕ್ಕೆ. ಇಂಟೆನ್ಷನ್ ಏನಂದ್ರೆ, ನಮ್ಮ ಕನ್ನಡದ ಟ್ಯಾಲೆಂಟ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಸಿಂಗರ್ಸ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಿರ್ಬೋದು, ಹೊಸ ಹೊಸ ಪ್ರತಿಭೆಗಳಿಗೆ ಇನ್ನೂ ರೀಚ್ ಕಮ್ಮಿ ಆಗ್ತಾ ಇದೆ. ಸೊ ಇದನ್ನೊಂದು ನ್ಯಾಷನಲ್ ಪ್ಲಾಟ್ಫಾರ್ಮ್ ತನಕ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಜವಾಬ್ದಾರಿನ ನಾನು ತಗೊಂಡಿದ್ದೀನಿ ಆಸ್ ಅ ಡೈರೆಕ್ಟರ್. ಅದಕ್ಕೆ I was in a search of very good music director. ನನಗೆ ತುಂಬ ನಾನು ಹುಡುಕ್ತೆ ಯಾರು ಮಾಡ್ಬೋದು ಯಾರು ಮಾಡ್ಬೋದು ಅಂತ. ಸೊ ಎಲ್ಲದರಲ್ಲೂ ನನಗೆ ತುಂಬ ಖುಷಿ ಕೊಟ್ಟಿದ್ದಂದರೆ, he is a very new to industry but he's good upcoming music director Chinmay ಅಂತ. ಅವರು ಮ್ಯೂಸಿಕ್ ಬಗ್ಗೆ ತುಂಬಾ ಒಂದು ಪೊಟೆನ್ಷಿಯಾಲಿಟಿ ಇದೆ, ಪ್ಯಾಷನ್ ಇದೆ. ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ ಅಂತ ಒಂದು ನಂಬಿಕೆ ಇತ್ತು ನನಗೆ. ಸೊ ಹಾಗಾಗಿ ನಾನು ಅವ್ರಿಗೆ ಕೊಡಬೇಕಂತ ಡಿಸೈಡ್ ಮಾಡಿ ಆ ಮ್ಯೂಸಿಕ್ನ ಅವ್ರಿಗೆ ಒಪ್ಪಿಸಿದೆ. ಸೊ ಆ ಮ್ಯೂಸಿಕ್ನ, ಆ ಸಾಂಗ್ನ ಅವರು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ರು. ಕಂಪೋಸ್ ಮಾಡಿ ಅದಕ್ಕೆ ಲಿರಿಕ್ಸ್ ಬೇಕಾದಂಗೆ ನಾವು ಅದನ್ನು ಬರ್ಸಿ, ಆಶೀಶ್ ಅಂತ ಒಳ್ಳೆ lyric writer, he's from Bombay, ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸೊ ಆಶೀಶ್ ಅವರು, ಸೊ ಅದ್ರ ಜೊತೆಗೆ ಬ್ಲೆಂಡ್ ಆಯಿತು ನಮ್ಮದು ಅವ್ರದ್ದು ಒಂದು ಕಾಂಬಿನೇಷನ್, ಒಂದು ಅಸೋಸಿಯೇಷನ್ ಅಂತಲೇ ಹೇಳ್ಬೋದು ಬಾಲಿವುಡ್ ಕರ್ನಾಟಕಕ್ಕೆ. ಸೊ ಹಾಗಾಗಿ ಚಿನ್ಮಯ್ ಅವ್ರಿಗೆ ನಾನು ತುಂಬ thankful. He is done a wonderful job for this romantic song. So Chinmay ಅವರು ಸರ್, ನೀವು ಆ್ಯಕ್ಚುಲಿ ನಿಮಗೆ ಏನು ಅನಿಸ್ತು ನಾನು ಫಸ್ಟ್ ಅಪ್ರೋಚ್ ಮಾಡಿದಾಗ, ನಿಮ್ಗೆ ಈ ಥರ ಒಂದು ಸಾಂಗ್ ಮಾಡ್ಬೇಕು, ನಾನು ಹಿಂದಿ ಮಾಡಬೇಕು ಅಂದಾಗ?
ನಿಮ್ಮಂಥ ಒಂದು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಕನ್ನಡದಲ್ಲಿ ಹಿಂದಿಗೆ ಬಾಲಿವುಡ್ಗೆ ಹೋಗ್ತಾ ಇರೋದು ಫಸ್ಟ್ ಆಫ್ ಆಲ್ ತುಂಬ ಖುಷಿ ಕೊಡೋವಂಥ ವಿಷಯ. ಅದರಲ್ಲೂ ನಮ್ಮಂತಹ ಕನ್ನಡದ ಪ್ರತಿಭೆಗಳನ್ನು ಬಾಲಿವುಡ್ಡಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋ ಒಂದು ಗುಡ್ ಇಂಟೆನ್ಷನ್ ಇದೆಯಲ್ಲ, ಅದೇ ನಿಮ್ಮನ್ನು ಬಹಳ ಎತ್ತರಕ್ಕೆ ಮುಂದೆ ತಗೊಂಡೋಗುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಯಾಕೆಂದರೆ ಈಗ ನಾನು ಮಾಡಿರ್ಬೋದು, ನಾನು ಏನೇ ಮಾಡಿರ್ಬೋದು, ಅದು ನಿಮ್ಮ ಒಂದು ಟೇಸ್ಟಿಗೆ ಅನುಕೂಲವಾಗಿ ನಾನು ಮಾಡಿರೋದ್ರಿಂದ ಆ್ಯಸ್ ಎ ಡೈರೆಕ್ಟರ್ ಆಗಿ ನಾನು ಈ ಪ್ರಾಜೆಕ್ಟಲ್ಲಿ ತುಂಬ ಕಲ್ತಿದ್ದೀನಿ ನಿಮ್ಮಿಂದ ನಾನು. ಸೊ ಈಗ ಇವರು ಹಾ ಇಷ್ಟು ಅದ್ಭುತವಾಗಿ ಹಾಡಬೇಕಾದ್ರೆ ಅವರಿಂದ ನಾನು ತುಂಬ ಕಲ್ತ್ಕೊಂಡೆ. ಅಂದರೆ ಇಲ್ಲಿ ಎಲ್ಲ ಪ್ರತಿಭೆಗಳ ಒಂದು ಸಮಾಗಮ ಆಗಿದೆ ಈ ಪ್ರಾಜೆಕ್ಟಲ್ಲಿ. ಕನ್ನಡದ ಒಬ್ಬ experience director, experienced music director, experienced music arranger Vinu Manasu ಅಂತ ಎಕ್ಸ್ಪೀರಿಯನ್ಸ್ಡ್ ಮ್ಯೂಸಿಕ್ ಅರೇಂಜರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಇವರು ವ್ಯಾಸರಾಜ್ ಅವರು ತುಂಬ ಅದ್ಭುತವಾಗಿ ಇದನ್ನು ಹಾಡಿದ್ದಾರೆ. ಇಂಥ ಒಂದು ಪ್ರತಿಭೆ ಕನ್ನಡದಲ್ಲೂ ಇದೆ ಅನ್ನೋದೇ ನಮಗೆ ತುಂಬ ಸಂತೋಷ. ಹಾಗಾಗಿ ನಮ್ಮನ್ನ ಎಲ್ಲರನ್ನೂ ನೀವು ಲಿಫ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಮನ್ನು ನಾವು ಲಿಫ್ಟ್ ಮಾಡಬೇಕಾಗಿದೆ. ಈಗ ನೀವು ಬಹಳ ಬಹಳ ಎತ್ತರಕ್ಕೆ ಹೋಗಬೇಕು ಅನ್ನೋದು ನಮ್ಮ ಇಡೀ ಟೀಮಿನ ಒಂದು ಆಶಯ.
Not regularly we get calls to record Hindi songs.
Correct.
So ನೀವು ಅಪ್ರೋಚ್ ಮಾಡಿದಾಗ I was very excited, ಒಂದು ಹಿಂದಿ ರೆಕಾರ್ಡ್ ಮಾಡ್ಬೋದು ಮತ್ತೆ ಅಂತ.
Some time back I recorded Mera Bharat ಅಂತೊಂದು Hindi devotional, sorry, patriotic album record ಮಾಡಿದ್ದೆ.
Okay. ಹ್ಞೂ
So after that romantic song ನೀವು ಮಾಡ್ತಾ ಇದ್ದೀರಾ, ಒಂದು ಆಲ್ಬಮ್ ಥರ ಮಾಡ್ತಾ ಇದ್ದೀರಾ. Will also shoot video for it and you'll be presenting it, and the whole intention is to reach Bollywood and show them that we also have got talent in South.
yeah yes platform market.
ಯಾಕಂದರೆ ಬಾಲಿವುಡಲ್ಲಿ ಸೌತ್ ಜನಗಳಿಗೆ ಆ್ಯಕ್ಸೆಂಟೇ ತಪ್ಪಿರುತ್ತೆ, ಅದೇನೋ ಅವ್ರ ಸಿಂಗಿಂಗೇ ಬೇರೆ ಥರ ಅಂತ ಅವ್ರ mindset.
Correct. ಹೌದು.
Probably with this album they will also know that we are no less than any local Bollywood talents ಅಂತ. ಸೊ I wish ಒಳ್ಳೆ ಭಾಳ ಒಳ್ಳೇದಾಗಲಿ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
Thank you, thank you so much. So what you feel, Mansi, about it, song ಬಗ್ಗೆ?
Um, song, first of all, is a very good composition. Especially Hindi album andre it's a very open thought, and I'm so thankful that you gave that opportunity to me. And uh, being a part of this whole project and, uh, and sharing a studio with such great singers is a very good uh, <laughs> move. So it's a very good inspiration to me, and uh, thank you so much sir, for this wonderful opportunity.
Sir, ನಿಮ್ದು ಅದು ಏನು ಫೀಲ್ ಸರ್, ಅದು ನನಗೆ ಅಷ್ಟು ಖುಷಿ ಆಗತ್ತೆ ನಿಮ್ಮ ಫೀಲ್.
ಅದೇನೋ ಒಟ್ಟು tune
ಇಷ್ಟು ಸಿಂಗರ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ it's because of your feel. I can I can ಅದು ನನಗೆ ವೈಬ್ರೇಟ್ ಆಗ್ತದೆ ನೀವು ಆ ಫೀಲಲ್ಲಿ ಆಡ್ತಿರಲ್ಲ ಅದನ್ನ.
ದೇವ್ರು ಕೊಟ್ಟಿರೋ ಟ್ಯೂನು ಅಷ್ಟೇ, ನಮಗೂ ಗೊತ್ತಿಲ್ಲ ಅದು.
Really great.
तू ही तू मेरी जिंदगी है, तेरे बिना हर पल गुमराही है।